ಸಮಾಜಕ್ಕಾಗಿ ಜೀವ ತೆತ್ತ ಆದರ್ಶ ಪುರುಷ ಬಿರ್ಸಾ ಮುಂಡಾ. ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಮಂತ್ರಾಲಯ, ಭಾರತ ಸರ್ಕಾರ, ಜಿಲ್ಲಾಡಳಿತ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಭಗವಾನ್ ಬಿರ್ಸಾ ಮುಂಡಾ ಅವರ ನೂರೈವತ್ತನೇ ಜಯಂತಿ ಅಂಗವಾಗಿ ಜನಜಾತೀಯ ಗೌರವ್ ದಿವಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇವಲ ಇಪ್ಪತ್ತೈದು ವರ್ಷ ಬಾಳಿದರೂ ಸಹ ಅವರ ಜೀವನ ಸ್ಫೂರ್ತಿದಾಯಕ. ಸಮುದಾಯದ ಜನರ ಶಿಕ್ಷಣಕ್ಕೆ ಒತ್ತು ನೀಡಿ ಹೋರಾಡಿದ ಅವರು ತಮ್ಮ ಜನರು ಎಲ್ಲರಂತೆ ಗೌರವವಾಗಿ ಬಾಳಬೇಕು ಎಂದು ಶ್ರಮಿಸಿದ ಮಹಾನ್ ಚೇತನ ಬಿರ್ಸಾ ಮುಂಡಾ ಎಂದು ಬಣ್ಣಿಸಿ ಮಾತನಾಡಿದರು.
ಕನ್ವಿಕ್ಷನ್ ಏನಂದರೆ, ಯಾಕೆ ಬುರ್ಸಾ ಬಿರ್ಸಾ ಮುಂಡಾಗೂ ಇವತ್ತಿಗೂ ಏನು ನಾನು ಹೇಳ್ತಾ ಇರೋದು ಅಂದರೆ, ಎಲ್ಲ ಮಕ್ಕಳಿದ್ದೀರಾ, ಶಿಕ್ಷಣ important, self belief important, conviction important. So ಈಗ ಪ್ರಪಂಚನೇ ನಿಮ್ಮ ಕೈಯಲ್ಲಿದೆ. So you reach out for your dreams. ಈ ರೀತಿ ನೀವು ನಿಮ್ಮ ಸುತ್ತಮುತ್ತಲಿನ ಜೀವನ, ನಿಮ್ಮ ಜೀವನದ ಗುಣಮಟ್ಟ ಇನ್ಕ್ರೀಸ್ ಆಗಬೇಕು ಅಂದರೆ ಶಿಕ್ಷಣ ಒಂದೇ ಮಾರ್ಗ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ಸುಜಾತ ಶಿವಕುಮಾರ್, ದೇಶದ ಸ್ವಾತಂತ್ರ್ಯಕ್ಕಾಗಿ ಅನೇಕ ಮಹನೀಯರು ಪ್ರಾಣತ್ಯಾಗ ಮಾಡಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದರು. ಅದೇ ನಿಟ್ಟಿನಲ್ಲಿ ತಮ್ಮ ಸಮುದಾಯದ ಏಳಿಗೆಗಾಗಿ, ಸಾಂಸ್ಕೃತಿಕ ಹಕ್ಕುಗಳಿಗಾಗಿ ಹೋರಾಡಿದ ಮಹಾನ್ ಚೇತನ ಬಿರ್ಸಾ ಮುಂಡಾ. ಸರ್ಕಾರ ಬುಡಕಟ್ಟು ಜನಾಂಗಕ್ಕೆ ಹಲವು ಸೌಲಭ್ಯಗಳನ್ನು ಒದಗಿಸಿದ್ದು, ಅವುಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಜೀವನ ಮಕ್ಕಳಿಗೆ ಒಳ್ಳೆ ಭವಿಷ್ಯನ ರೂಪಿಸ್ಬೇಕು ಅಂದರೆ ಅವ್ರು ಏನು ಮಾಡ್ತಾರೆ? ನಾನು ಈಗಾಗಲೇ ಕೆಲವ್ರ ಹತ್ರ ವಿಚಾರ ಮಾಡಿ ತಿಳ್ಕೊಂಡಿರೋದು ಅಂಥದ್ದು. ಅವ್ರು ನಿಜವಾಗ್ಲೂ ಆ ರೀತಿ ನಡ್ಕೊಂತಾರೆ ಇಲ್ಲ ನನಗೂ ಗೊತ್ತಿಲ್ಲ. ಅವರು ಒಂದು ಹದಿನೈದು ಇಪ್ಪತ್ತು ವರ್ಷ ಇರ್ತಾರೆ, ನಂತರ ಆ ಮನೆನ ಸೇಲ್ ಮಾಡಿ ಮತ್ತೆ ಬೇರೆ ಕಡೆ ಹೋಗ್ತಾರೆ. ಆವಾಗ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತರಾಗ್ತಾರೆ ಅಂತಕ್ಕಂಥದ್ದನ್ನು ನಾನು ತಿಳ್ಕೊಂಡಿದ್ದೀನಿ. ಆ ರೀತಿ ಮಾಡಬಾರ್ದು. ನಿಜವಾಗೂ ಸರ್ಕಾರಿ ಸವಲತ್ತುಗಳು ಏನಿದೆಯೋ ಅದನ್ನು ಸದುಪಯೋಗ ಪಡಿಸ್ಕೊಂಡು ತಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಜೀವನ ಚರಿತ್ರೆ, ಒಳ್ಳೆ ದೇಶ ಪ್ರೇಮನ ಮೂಡಿಸ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ನ ರಾಜ್ಯ ಕಾರ್ಯದರ್ಶಿ ಪಿ ರಾಜೇಶ್ ಮಾತನಾಡಿ, ದುರ್ಗಮ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವ ನಮ್ಮ ಬುಡಕಟ್ಟು ಜನಾಂಗದ ಜನರಿಗೆ ಇಂದಿಗೂ ಸಹ ಯಾವುದೇ ಇಲಾಖೆಗಳು ಎಲ್ಲೆಲ್ಲಿ ಇವೆ ಎಂಬುದೇ ತಿಳಿದಿಲ್ಲ. ನಾವೆಲ್ಲರೂ ನಮ್ಮ ಸಮುದಾಯದ ಜನರನ್ನು ಉನ್ನತೀಕರಣಗೊಳಿಸಲು ಶ್ರಮಿಸೋಣ ಎಂದು ಮಾತನಾಡಿದರು.
ಜನರ ಗುರುತಿಸುವಿಕೆ, ವಿಶೇಷವಾಗಿ ಐವತ್ತೊಂದು ಬುಡಕಟ್ಟುಗಳಲ್ಲಿ ಒಂದು ಬುಡಕಟ್ಟುಗಳನ್ನು ಒಂದು ಬುಡಕಟ್ಟನ್ನು ಹೊರತು ಒಂದು ಪರಿಶಿಷ್ಟ ವರ್ಗ ಹೊರತುಪಡಿಸಿದ್ರೆ ಐವತ್ತು ಬುಡಕಟ್ಟುಗಳು ಇರುವಂತವರು ಈ ಪ್ರಪಂಚಕ್ಕೆ ಕಣ್ಬಿಡದೆ ಕಷ್ಟ ಆಗಿದೆ. ಇವತ್ತಿಗೂ ಜಿಲ್ಲಾಧಿಕಾರಿಗಳ ಮೊನ್ನೆ ಎಲ್ಲೋ ಸಭೆಯಲ್ಲಿ ಮಾತಾಡ್ತಾ ಇದ್ದೆ, ಇವತ್ತಿಗೂ ಕಳಸ, ಹೊರನಾಡು, ಕೊಪ್ಪ, ಶೃಂಗೇರಿಯಲ್ಲಿರ್ತಕ್ಕಂಥ ರಿಮೋಟ್ ಪ್ಲೇಸ್ಗಳಲ್ಲಿ, ದುರ್ಗಮ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನನ್ನ ಆದಿವಾಸಿ ಬಂಧುಗಳು ಬಂಧುಗಳಿಗೆ ಜಿಲ್ಲಾಧಿಕಾರಿಗಳ ಮೆಟ್ಟಿಲು ಅನ್ನೋದು ಮೈಸೂರು ಅರಮನೆ ಸಿಂಹಾಸನ ಕಂಡಂಗೆ ಕಾಣಿಸ್ತಾ ಇದೆ. ಅವರು ಆ ಮೆಟ್ಟಿಲಿಗೆ ಬರಬೇಕು ಅಂದ್ರೆ ನಮ್ಮಂಥವ್ರು ಯಾರನ್ನೋ ಭೇಟಿ ಮಾಡಿ, ಅಣ್ಣ ಬರ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳನ್ನ ಸ್ವಲ್ಪ ಭೇಟಿ ಮಾಡಿಸಿ ಅಂತ ಕೇಳುವಂತಹ ಮುಗ್ಧರು ಇವತ್ತಿಗೂ ಆ ವ್ಯವಸ್ಥೆ ಒಳಗೆ ಬದುಕ್ತಾ ಇದ್ದಾರೆ. ಚಿಕ್ಕಮಗಳೂರು ನಗರದ ಪೊಲೀಸ್ ಸ್ಟೇಷನ್ ಹಿಂಭಾಗ ಮೇಧಾ ಸಮುದಾಯಕ್ಕೆ ಒಂದು ಸಣ್ಣದೊಂದು ನಿವೇಶನ ಮಾನ್ಯ ನಗರಸಭೆ ಅಧ್ಯಕ್ಷರು, ಹಿಂದೆ ಅಧ್ಯಕ್ಷರಿದ್ದಂಥ ಅಧ್ಯಕ್ಷರು ಮತ್ತೆ ಮಾನ್ಯ ಶಾಸಕರು ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಕಾಯ್ದಿರಿಸಲಾಗಿದೆ. ಅದೊಂದು ಪ್ರೋಸೆಸ್, ಒಂದು ಸಮುದಾಯ ಭವನ ನಿರ್ಮಾಣಕ್ಕೆ ಏನು ಅದು ಪ್ರೋಸೆಸ್ ಇದೆ, ಅದನ್ನು ದಯಮಾಡಿ ಮುಂದುವರಿಸಬೇಕು ಅನ್ನೋದಷ್ಟೇ ನನ್ನ ಮನವಿ. ಇದು ಹೊರತುಪಡಿಸಿದಂತೆ ನಾನು ಹೇಳಿದಂಥ ಸಣ್ಣ ವಿಚಾರಗಳನ್ನ ಗಮನದಲ್ಲಿ ತಗೊಂಡು ಸಣ್ಣ ಸಣ್ಣ ಸಮುದಾಯಗಳ ನೋವು ನಲುವುಗಳನ್ನ, ದುಃಖ ದುಮ್ಮಾನಗಳನ್ನ ತಾಯಿ ಸ್ಥಾನದಲ್ಲಿ ನಿಂತು ಮಾತೃ ಹೃದಯಗಳಾದಂತಹ ಜಿಲ್ಲಾಧಿಕಾರಿಗಳು ಮತ್ತೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿದಂತೆ ಎಲ್ಲ ನನ್ನ ಅಧಿಕಾರಿ ಮಿತ್ರರು ತಮ್ಮ ಮನಸ್ಸುಗಳನ್ನ ಮಾತೃ ಹೃದಯಗಳನ್ನ ಮಾಡ್ಕೊಳ್ಳಿ, ಆ ನೋವುಗಳನ್ನ ಕೇಳಿ ಆ ಜನರಿಗೆ ಸ್ಪಂದಿಸಿ ಅನ್ನೋದಷ್ಟೇ ನನ್ನ ಮನವಿ.
ರಾಷ್ಟ್ರೀಯ ಆದಿವಾಸಿ ಆಂದೋಲನದ ಸದಸ್ಯರಾದ ಜ್ಯೋತಿ ಎಚ್ಎನ್, ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಶ್ವನಾಥ್ ಭಗವಾನ್ ಶ್ರೀ ಬಿರ್ಸಾ ಮುಂಡಾರವರ ಕುರಿತು ವಿಶೇಷ ಉಪನ್ಯಾಸ ನೀಡಿದರು.
ಬಿರ್ಸಾ ಮುಂಡನ ಬಗ್ಗೆ ಪ್ರತಿ ವರ್ಷ ಹೇಳಿದಷ್ಟು ಕೂಡ ಅವರ ಚರಿತ್ರೆ ಎಲ್ಲೂ ಬದಲಾಗಲ್ಲ. ಇದು ಮೊದಲನೇದಾಗಿ ನಾನು ಹೇಳುವಂಥ ವಿಚಾರ. ಬಿರ್ಸಾ ಮುಂಡ ಯಾವತ್ತೂ ಕಥೆಯಲ್ಲ, ಅವರೊಂದು ಚರಿತ್ರೆ. ಇವತ್ತು ಹಲವಾರು ಕತೆಗಳನ್ನು ನಾವು ಕೇಳಿರ್ಬೋದು, ಅದು ಕತೆ ಬದಲಾವಣೆ ಆಗ್ತಾ ಹೋಗುತ್ತೆ. ಬಿರ್ಸಾ ಮುಂಡ ಇರ್ಬೋದು, ಭೀಮ್ರಾವ್ ಅಂಬೇಡ್ಕರ್ ಇರ್ಬೋದು, ಇವರೆಲ್ಲ ಚರಿತ್ರೆ. ಇವರು ಯಾವತ್ತೂ ಕೂಡ ಬದಲಾಗದೇ ಇರುವಂಥ ಚರಿತ್ರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಬಿರ್ಸಾ ಮುಂಡನ ಒಂದು ಜನ್ಮ ಚರಿತ್ರೆಯನ್ನು ಇಪ್ಪತ್ತೈದು ವರ್ಷಗಳ ಕಾಲದ ಮಾತ್ರ ನಾವು ಹೇಳಕ್ಕೆ ಸಾಧ್ಯ ಆಗುತ್ತೆ. ಆದರೆ ಅವರು ಬಿಟ್ಟು ಹೋದಂತಹ ಸಿದ್ಧಾಂತವನ್ನು ಅವರ ಅನುಯಾಯಿಗಳಾಗಿ ಅವರ ಅಸ್ಮಿತೆಯನ್ನು ನಾವಿವತ್ತು ನಮ್ಮ ಪೀಳಿಗೆಗೆ ಕೊಂಡೊಯ್ಯಲಿಕ್ಕೆ ಇವತ್ತು ಮುಖ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೀರ್ತನಾ ಎಚ್ಎಸ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, ಸಮಗ್ರ ಗಿರಿಜನ ಅಭಿವೃದ್ಧಿ ಯೋಜನಾ ಸಮನ್ವಯಾಧಿಕಾರಿ ಭಾಗೀರಥಿ ಎಚ್ಸಿ, ಆದಿವಾಸಿ ಪರಿಷತ್ ಸಂಘಟನಾ ಕಾರ್ಯದರ್ಶಿ ಶ್ರೀನಿವಾಸ್, ಮೇಧಾ ಸಮುದಾಯದ ಮುಖಂಡರಾದ ಶೋಭಾ, ದಲಿತ ಮುಖಂಡರಾದ ರಾಧಾಕೃಷ್ಣ ಹುಣಸಮಕ್ಕಿ, ಲಕ್ಷ್ಮಣ್, ಮರ್ಲೆ ಅಣ್ಣಯ್ಯ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.